ಟೀ ಶರ್ಟ್ ಇಕ್ಕೊಂಡ್ ನೋಡ ಅಣೆ. ಹೆಂಗ್ ಮಾಡೋದು?
ಇದು ಮರಿ ಮೇಕೆ 15.5ನಾ?
ಸ್ವಾಮಿ
ಏನೇ ಗುಬ್ಬಿಯಿಂದ ಬಂದ್ಬಿಟ್ಟಿದ್ಯಾ?
ಚೆನ್ನಾಗಿದ್ದೀರಾ? ಹಾಂ, ಗುಬ್ಬಿಯಿಂದ ಬಂದೆ.
ನಿನ್ನೆ ನಾನು ಬಂದಿರಲಿಲ್ಲ,
ಇಲ್ಲ, ನೆನ್ನೆ ಬಂದಿದ್ದು ಗುಬ್ಬಿಗೂ.
ನಾನು ಬಂದಿರಲಿಲ್ಲ.
ಹ್ಞೂ, ಇದು 15,000.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ? 15,000ನಾ?
ಹ್ಞೂ, ಮೇಕೆ.
ವಾತನಾ? ಮೆಣ್ಣೆ ಹೆಣ್ಮೆಕ್ಕೆ.
ಹಾಂ
ನೆನ್ನೆ ಗುಬ್ಬಿಗೆ ಬರಲಿಲ್ಲ. ಒಳ್ಳೆ ವ್ಯಾಪಾರ ಆತಂದ್ರು ಗುಬ್ಬಿ.
ಹ್ಞೂ
ಅದು ಗುಬ್ಬಿ ಒಂಥರ ಗಂಡಸಂತ ಇದ್ದಂಗೆ, ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗ್ಬಿಡುತ್ತೆ.
ಹಾಂ ಹಾಂ, ಈ ಹಬ್ಬದ ಟೈಮಾಗ.
ಹ್ಞೂ ಅಲ್ವಾ, ವಾತಗಳು ಜಾಸ್ತಿ ಹೋಗ್ತಾವಲ್ಲಿ.
ಹ್ಞೂ
ಹ್ಞೂ, ಇವತ್ತು ಜಾಸ್ತಿ ವಾತಗಳು ಬಂದವೆ.
ಹ್ಞೂ, ಯಾವ ಥರ ವಾತ್ ಬರಲ್ಲ ಇಲ್ಲಿ, ಗುಬ್ಬಿ ಅಂತ ದೊಡ್ಡವು ಬರಲ್ಲ, ಲಕ್ಷ ತನಕ ಮಾರ್ತಾರೆ ಅಲ್ಲಿ.
ಹ್ಞೂ, ಬರಲ್ಲ ಅಲ್ವಾ? ಅಲ್ಲಿ ಬರಲ್ಲ ಬರಲ್ಲ. ಹ್ಞೂ, ಮಾಡ್ತಾರೆ. ಸ್ವಲ್ಪ ರೇಟ್ ದುಬಾರಿ ಇದೆ ಇವತ್ತು, ರೇಟ್ ದುಬಾರಿ ಇದೆ ಇವತ್ತು.
ಹ್ಞೂ
ಹಬ್ಬಗಳಲ್ವ ಈಗ, ರಂಜಾನು, ಬಕ್ರೀದು, ಯುಗಾದಿ, ಊರ ಹಬ್ಬಗಳು.
ಹ್ಞೂ, ನಾವೀಗ ಕುಯ್ಯಕ್ಕೆ ಇದು 15,000 ಕೊಟ್ಟಿದ್ವಿ ಮಣಮನ್ ಜಾತ್ರೆಗೆ ಅಲ್ವೇ.
ಹ್ಞೂ ಹ್ಞೂ ಇರ್ಲಿ. ಹೌದಾ ಹೌದಾ? ಹಾಂ ಹಾಂ.
ಹ್ಞೂ, ಹಾಂ, ಇಲ್ಲ ಆಗ್ಬೇಕು.
ಯಾಕೆ ಸುಮ್ಮನೆ ಕೂತು ಬಿಟ್ಟಿದ್ದೀರಾ?
ಇನ್ನೇನು ಮಾಡಿ ಸರ್?
ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
8,000 ಕಟ್ಟಿ ಸರ್.
ಹಾಂ, 8,000ನಾ?
8,000.
ಹೆಣ್ಣು ಮೇಕಲ್ವಾ?
ಹೌದು ಮೇಡಮ್.
ವಾತ್ ಮರಿ. ಓ, ಏನು ಜಾಸ್ತಿ ವಾತಗಳು ಬಂದವೆ?
ಹ್ಞೂ ಸರ್, ಇವತ್ತು ವ್ಯಾಪಾರ ಅಷ್ಟೇ.
ವಾತ ಆಡು ಅಷ್ಟೇ ಅಲ್ಲ, ಆಡುಗಳು ಜಾಸ್ತಿ, ಬಟ್ ರೇಟ್ ಜಾಸ್ತಿ ಇದಾವಪ್ಪ ಅಲ್ವಾ? ಜನ ಮಾತ್ರ ಜೋರಾಗಿ ಸೇರಿದ್ದಾರೆ ನೋಡಿ.
ಅದೇ ಅದೇ.
ನೀನು ರಾತ್ರಿ ಮಾಡ್ಲೇ ಇಲ್ಲ ಫೋನು.
ಎಲ್ಲಿ ಮೋಹನೆ ಕಾಣ್ತಿಲ್ಲ?
ಬಾಂಡ್ಲಿ ಆಗ್ಯಾವ್ರೆ.
ಓ ಹೌದಾ? ಹಾಂ ಹಾಂ ಹಾಂ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ ಅಂತಲೇ?
6.5, 7.5.
6.5 7.5. ಎಲ್ಲ ವಾಶ್ ಮಾಡಿದ್ರಲ್ಲ ಇದು, ಚೆನ್ನಾಗಿದೆ.
ಹ್ಞೂ.
ಏನಪ್ಪ ತುಮಕೂರು ಸಂತೆ ಏನಂದ್ರೆ ಜಾಗ ಚೆನ್ನಾಗಿದೆ, ಎಲ್ಲೂ ಧೂಳಿಂದೆಲ್ಲ ನಿಂತ್ಕೋಬೇಕಲ್ವಾ?
ಹಾಂ, ಧೂಳಿಲ್ಲ. ಹಾಂ.
ಅಕ್ಕಿರಾಂಪುರ ಅಂತ ಬಿಡು ಅಲ್ಲ, ಓ ಅಲ್ವಾ?
ಏ.
ಏನು ಮೋಹನ್ ಎಲ್ಲ ಹೋಗಿ ಬಂದಿದ್ದೀರಾ?
ಮನೆ ದೇವರು.
ಹೌದಾ?
ಬಚ್ಚಾಡ್ಗಿಲ್ಲ, ಬಚ್ಚಾಡ್ಗಿಲ್ಲ. 500 ಕೊಟ್ಟು ಇಟ್ಕೊಂಡು ಅಂದ್ರೆ ವ್ಯಾಪಾರ ವ್ಯಾಪಾರ ಕೇಳ್ಬೇಡ ಇನ್ನ.
ಆರಾಮ?
7.5 ಕೊಟ್ಟೆ ನಾನ್. ಮಡಿಕ ಮಡಿಕ
ಮಡಿಕ ಮಡಿಕ ಈಗ.
ಇಲ್ಲಪ್ಪ, ನೀನ್ ತಾಕಣಕ್ಕೆಲ್ಲ ಇಲ್ಲ. ನಾನು ವ್ಯಾಪಾರ.
ಚಂದನ್ ನಮಸ್ಕಾರ.
ಅಣ್ಣ ಬನ್ನಿ.
ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಅಣ್ಣ 10.5 ಮರಿ.
10.5.
10.5 ದೊಡ್ಡ ಮರಿಗಳು ಅದೇ.
ಹ್ಞೂ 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 ಹ್ಞೂ.
ಇದ್ರಲ್ಲಿ 9,000 ತಂದು ಕೊಟ್ಟಿದೀವಿ 8 ಮರಿ.
ಹೌದಾ? ಚೆನ್ನಾಗಿದೆ ಮರಿ, ಚೆನ್ನಾಗಿದೆ ಮರಿ.
7.5 ಹೋಗಿದ್ದಾವೆ.
ಓ ಅಲ್ಲೇ ಕೊಟ್ರಾ?
ಚಿಕ್ಕ ಹೋವೆ, ದೊಡ್ಡ ಹೋವೆ, ಎಲ್ಲ ಸೈಜ್.
ಚೆನ್ನಾಗಿದೆ ಮರಿ. ಹೋಲ್ಸೇಲ್ ಆಗಿ ತಗೋಬೋದು ಹೆಂಗಿದೆ ಅಲ್ವಾ? ರೇಟ್ ಗಿಟ್ಟಿದ್ರೆ ಹೋಲ್ಸೇಲ್ ಆಗಿ ತಗೋಬೋದು ಇವೆಲ್ಲ ಅಲ್ವಾ? ಹ್ಞೂ.
ನಿಮ್ಮದೇನು ಶೆಡ್ ಐತಾ ನಿಮ್ಮದು?
ಹಾಂ, ಏ ನಮ್ದು ಯೂಟ್ಯೂಬ್ ಚಾನಲ್ agrianimals ಅಂತ.
ಹಾಂ ಹಾಂ.
ಈಗ ಬಂದ್ರಿ? ಬನ್ನಿ ಬನ್ನಿ.
ಎಲ್ಲಿದೆ ಅಂತ ನಿಂತ್ಕೊಂಡಿದ್ದೆ. ಮೂರು ಎಷ್ಟು?